You're not looking at me, boy.
Friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಮಧ್ಯಾಹ್ನ 1:30 ಆಗೈತಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಇವತ್ತಂತೂ ಏನು ಕೆಲಸ ಆಗಿಲ್ಲ ನೋಡ್ರಿ. ಮನಿನ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತೇಳಿ ಎಲ್ಲನೂ ತೆಗೆದುಬಿಟ್ಟೇನಿ ನೋಡ್ರಿ. ಇಲ್ಲೇ ಡಿಮಾರ್ಟಿಂದ ತಂದಿರೋ ಐಟಮ್ಸನ್ನೆಲ್ಲ ಇಲ್ಲಿ ಹಾಕಿದ್ದೀನಿ. ಎಲ್ಲನೂ ಡಬ್ಬಿಗೆ ಫಿಲ್ ಮಾಡೋಣ ಅಂತೇಳಿ. ಇನ್ನೇನು ಸಂಡೇ ಯುಗಾದಿ ಹಬ್ಬ ಐತಿ, ಅಷ್ಟರೊಳಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಮನೆ ಕ್ಲೀನಿಂಗ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಂದ್ಕೊಂಡೇನಿ. ಹೆಂಗೂ ಎಲ್ಲ ಗ್ರೋಸರಿ ತಂದೇನಲ್ಲ, ಫಿಲ್ ಮಾಡೋಕ್ಕೂ ಮುಂಚೆ ಎಲ್ಲ ಡಬ್ಬಿಗಳನ್ನೆಲ್ಲ ಒಂದ್ಸರಿ ಒರೆಸಿ, ಆಮೇಲೆ ಕಬೋರ್ಡದು ಎಲ್ಲ ಒರೆಸಿ ಫಿಲ್ ಮಾಡಿ ಇಟ್ಕೋಬೇಕಂತ ಅಂದ್ಕೊಂಡೇನಿ. ಹಾಗಾಗಿ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಏನು ಕೆಲಸ ಆಗಿಲ್ಲ ಇವತ್ತು. ಬೆಳಗ್ಗೆ ನಾಷ್ಟ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಿ, ತಿಂದು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಸಾನ್ವಿನ ಸ್ಕೂಲಿಗೆ ಹೋಗಿ ಬಂದಾಳ ನೋಡ್ರಿ. ಈಗ ನಾನು ಮಧ್ಯಾಹ್ನಕ್ಕೆ ಅನ್ನ ಮತ್ತು ಮಜ್ಜಿಗೆ ಹುಳಿ ಮಾಡೀನಿ. ಆ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಇವಾಗ ನಾನು ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಬರ್ರಿ, ಇವತ್ತು ಎಷ್ಟಾಕತ್ತಲ್ಲ ಅಷ್ಟು ಕೆಲಸನ ನಾನು ಮಾಡ್ಕೋತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತೆ. ಈ ಬ್ಯಾಸ್ಕೆಟ್ ಒಳಗೆ ಒಂದಷ್ಟು ಐಟಮ್ಸ್ ಎಲ್ಲನೂ ಜೋಡಿಸಿಟ್ಕೊಂಡಿದ್ದೇನೆ. ಪ್ಯಾಕೆಟ್ ಇರುವಂಥವನ್ನೆಲ್ಲ ಇದ್ರೊಳಗೆ ಇಟ್ಕೊಂಡಿದ್ದೇನೆ ನೋಡಿರಿ. ಮುಂಚೆ ಈ ಬ್ಯಾಸ್ಕೆಟ್ ಒಳಗೆಲ್ಲ ನಾನು ಪ್ಲಾಸ್ಟಿಕ್ ಡಬ್ಬಿ ಎಲ್ಲ ಹಾಕಿಟ್ಟಿದ್ನಿ. ಇವಾಗ ಅವನ್ನೆಲ್ಲ ತೆಗೆದು, ಈ ಸರಿ ಸ್ವಲ್ಪ ದಿನಸಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಆ ಬಾಸ್ಕೆಟ್ ಒಳಗೆಲ್ಲ ಇಟ್ಕೊಂಡು, ಕಟ್ ಮಾಡಿದ್ದು ಪ್ಯಾಕೆಟೆಲ್ಲ ಇನ್ನೊಂದು ವೈಟ್ ಕಲರ್ ಡಬ್ಬಿ ಐತಲ್ಲ ಅದ್ರೊಳಗೆ ಇಟ್ಕೊಂಡು, ಇದ್ರೊಳಗೆ ಎಲ್ಲ ಇನ್ನೂ ಓಪನ್ ಮಾಡದೇ ಇರುವಂಥ ಪ್ಯಾಕೆಟ್ಗಳನ್ನೆಲ್ಲನೂ ಇಟ್ಕೊಂಡು, ಇದು ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ನೆಲ್ಲ ಡಬ್ಬಿಗಳು, ಅವನ್ನೆಲ್ಲ ತೊಳೆದೇ ಇಟ್ಟಿದ್ನಿ ಬೆಳಿಗ್ಗೆ. ಅವನ್ನೆಲ್ಲ ಇವಾಗ ಒರೆಸ್ಕೊಂಡು ಇದ್ರೊಳಗೆ ಒಂದ್ರೊಳಗೆ ತೊಗರಿ ಬ್ಯಾಳೆ ಮತ್ತು ಒಂದ್ರೊಳಗೆ ಹೆಸರು ಬ್ಯಾಳೆ, ಒಂದ್ರೊಳಗೆ ಉದ್ದಿನ ಬ್ಯಾಳೆ ಹಾಕಿಟ್ಕೊಂಡ್ರಾತಂತೇಳಿ ಹಾಕೀನಿ. ಮತ್ತು ನಾನು ಸ್ವಲ್ಪ ಎಲ್ಲ ಬ್ಯಾಳೆಗಳು ಜಾಸ್ತಿನೇ ತೊಗೊಂಡು ಬಂದಿದ್ನಲ್ಲ, ಒಂದು ಸ್ವಲ್ಪ ಸ್ವಲ್ಪ ಉಳಿದು ಅವ. ಅವನ್ನೆಲ್ಲ ನೋಡ್ರಿ, ಈ ಥರ ಜಿಪ್ಲಾಕ್ ಕವರ್ಸ್ ಅಂತೂ ನನ್ನ ಹತ್ರ ಭಾಳ ಅದಾವು, ಅದ್ರೊಳಗೆ ಹಾಕಿ ಇಟ್ಕೊಳಕತ್ತೀನಿ. ಮತ್ತು ಡಬ್ಬಿ ಒಳಗೆ ಖಾಲಿ ಅದು ಅಂದ್ರೆ ಈ ಕವರ್ ಒಳಗಿನೂ ತೆಗೆದು ಇಟ್ಕೋಬೋದು ಅಂತೇಳಿ. ಆ ಡಿಮಾರ್ಟಿಂದ ನಾವೇನು ಕವರಲ್ಲಿ ಹಾಕ್ಕೊಂಡು ತೊಗೊಂಡು ಬಂದಿರ್ತೇವಲ್ಲ, ಅವು ಭಾಳ ತೆಳು ಇರ್ತಾವೆ, ಒಂಚೂರು ಎಲ್ಲಾದರೂ ಟಚ್ ಆದ್ರೆ ಸಾಕೆಲ್ಲ ಹರಿದು ಬಿಡ್ತಾವೆ. ಹಾಗಾಗಿ ಈ ಥರ ನೋಡಿರಿ ಜಿಪ್ಲಾಕ್ ಕವರಲ್ಲಿ ಹಾಕಿ ನಾನಿವಾಗ ಆ ಡಬ್ಬಿ ಏನು ಕಾಣತ್ತಲ್ಲ ಅದ್ರೊಳಗೆ ಇಟ್ಕೊಳಕತ್ತೀನಿ. ಅದನ್ನು ಅಷ್ಟೇ ಡಬ್ಬಿ ನಾನು ಡಿಮಾರ್ಟ್ ಒಳಗೆ ತೊಗೊಂಡು ಬಂದೇನಿ. ಈ ಸರಿ ಹೋದಾಗ ಇನ್ನೊಂದು ಡಬ್ಬಿ ತೊಗೊಂಬರ್ಬೇಕಂತನ್ನಿ, ಆದ್ರೆ ಎಲ್ಲ ಜಾಸ್ತಿ ಐಟಮ್ಸ ಈ ಸರಿ ತೊಗೊಂಡಿದ್ವಿ, ಮತ್ತು ಎಲ್ಲಕ್ಕೂ ಜಾಸ್ತಿ ಆಗಿತ್ತು ರೇಟ. ಹಾಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡ್ರಾತಂತೇಳಿ ನಾನು ತೊಗೊಳ್ಳಿಲ್ಲ. sanvi ನೋಡ್ರಿ, ನಾನು ವೀಡಿಯೋ ಮಾಡುವಲ್ಲೇ ಮುಂದೆನೇ ಬಂದು ಕುಂದ್ರಾಕತ್ತಿದ್ಲು, ನಾನು ವೀಡಿಯೋದೊಳಗೆ ಕಾಣಿಸ್ತೇನಂಥೇಳಿ. ಹಂಗೆ ಇಬ್ಬರು ಸೇರಿಕೊಂಡು ಎಲ್ಲನೂ ಕೆಲಸ ಮಾಡಿದ್ದೀವಿ. ಅಡುಗೆ ಮನೆ ಒಳಗೆ ಏನು ಕಬೋರ್ಡ್ ಐತಲ್ಲ ಅವನ್ನೆಲ್ಲನೂ ನಾನು ಒರೆಸೇನೆ ಇಡ್ಬೇಕಂತ ಅಂದ್ಕೊಂಡಿದ್ನಿ ಇವತ್ತು. ಯಾಕಂತಂದ್ರೆ ಸುಮಾರು ದಿವಸ ಆಗಿತ್ತು ಒರೆಸೇ ಇರಲಿಲ್ಲ.
ಸಂಕ್ರಾಂತಿ ಹಬ್ಬಕ್ಕೆ ಏನೋ ನಾನು ಒಂದು ಸರಿ ಊರಿಗೆ ಹೋಗಿ ಬಂದಮೇಲೆನೋ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ನಿ. ವಾಪಸ್ ಒರೆಸೇ ಇರಲಿಲ್ಲ. ಇವತ್ತೆಲ್ಲನೂ ಹೆಂಗೋ ಡಬ್ಬಿ ಎಲ್ಲ ತೆಗೆದುಬಿಟ್ಟಿದ್ದೆ ನಾನು ಕ್ಲೀನ್ ಮಾಡ್ಕೊಳಕ್ಕೆ. ಒರಿಸೆನ ಎಲ್ಲ ಇಟ್ರಾತಂತ ಅಂದ್ಕೊಂಡು ಇನ್ನೇನು ಯುಗಾದಿ ಹಬ್ಬ ಬರಾಕತ್ತೈತಲ್ಲ, ಒಂದು ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ದಿನಸಿ ಎಲ್ಲ ಜೋಡಿಸಿ ಇಟ್ಕೊಳಕ್ಕೂ ಮುಂಚೆನೇ ಎಲ್ಲ ಒರೆಸ್ಕೊಂಡು ಒರೆಸ್ಕೊಂಡು ನಾನು ಜೋಡಿಸಿ ಇಡಾಕತ್ತಿದ್ನಿ ನೋಡ್ರಿ. ನಾವು ಪ್ರತಿ ತಿಂಗಳು ಏನು ಮಾಡ್ತೀವಿ, ಸ್ವಲ್ಪನ ತೊಗೊಂಡು ಬರ್ತೀವಿ, ನಮ್ಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟೆ. ಆದರೆ ಈ ಸಾರಿ ಸ್ವಲ್ಪ ಎಲ್ಲ ಜಾಸ್ತಿನೇ ತೊಗೊಂಡು ಬಂದಿದ್ದೀವಿ. ಹಾಗಾಗಿ ಅದನ್ನೆಲ್ಲನೂ ಅಡ್ಜಸ್ಟ್ ಮಾಡಿ ನಾನು ಜೋಡಿಸ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತು. ನೋಡ್ತಿರ್ಬೋದು ಮನೆ ಹೆಂಗಾಗೈತೆ ಅಂತೇಳಿ. ಅದ್ರಾಗ ಬೇರೆ sanvi ನನಗೆ ಕೆಲಸ ಮಾಡೋಕೆ ಬಿಡಾತಿರ್ಲಿಲ್ಲ. ಇವಾಗ ನೋಡ್ರಿ ಅಲ್ಲಿರೋ ಸ್ಟಿಕ್ಕರ್ ಎಲ್ಲ ಕಿತ್ತು ಬಾಯಿಗೆ ಹಚ್ಕೊಂಡು ಕೂತ್ಕೊಂಡಿದ್ಲು. ಕಬೋರ್ಡಲ್ಲಿ ಫಸ್ಟ್ ಈ ರೀತಿ ನಾನು ಜೋಡಿಸೀನಿ. ಆದ್ರೆ ಅದೇನೋ ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ, ಚಂದ ಕಾಣುತ್ತಂತ ಅನ್ನಿಸ್ತು. ಮತ್ತು ಹೊಳ್ಳೆ ಎಲ್ಲನೂ ತೆಗೆದ ಮತ್ತು ಜೋಡ್ಸಾಕತ್ತಿದ್ದು ನಾನು. ಒಂದು ಎರಡು ಮೂರು ಸರಿ ತೆಗೆದು ತೆಗೆದು ಜೋಡಿಸೀನಿ. ಚಂದ ಕಾಣುವರೆಗೂ ನೋಡ್ರಿ ನಾನು ಪದೇ ಪದೇ ತೆಗೆದು ಜೋಡಿಸೋದು ಮಾಡತ್ತಿದ್ನಿ. ಇದ್ರೊಳಗನ ಸ್ವಲ್ಪ ಜಾಸ್ತಿ ಟೈಮ್ ಹೋತು ಇವತ್ತು. ಜಾಸ್ತಿ ಡಬ್ಬಿ ಅದಾವು ಈ ಕಬೋರ್ಡ್ ಒಳಗಂತೂ ಹಿಡಿಯೋದಿಲ್ಲ, ಅದಕ್ಕಾಗಿ ಹೆಂಗೆ ಇಡಲಿ ಅಂಥೇಳಿ ಯೋಚನೆ ಮಾಡಕತ್ತಿದ್ನಿ. ಹಂಗೂ ಎಲ್ಲ ತೆಗೆದು ಫಸ್ಟ್ ಹೈಟ್ ಇರೋ ಎಲ್ಲ ಒಂದು ಕಡೆ ಇಟ್ಕೊತ ಬನ್ನಿ, ಆವಾಗ ಚಂದ ಕಾಣಕೈತು. sanviಗೆ ಒಂಚೂರು ವೀಡಿಯೋ ಮಾಡಂತೇಳಿ ಕೊಟ್ಟಿದ್ನಿ. ಆಕೆಯು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ವೀಡಿಯೋ ಮಾಡಿದ್ಲು. ನಾನಂತೂ ಕೆಲಸ ಮಾಡೋ ಗದ್ದಲೊಳಗೆ ವೀಡಿಯೋ ಮಾಡೋದೆಲ್ಲ ಮರ್ತು ಬಿಟ್ಟಿದ್ನಿ. sanviನ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ವೀಡಿಯೋ ಮಾಡಿ ಕೊಟ್ಲಿ ಇವತ್ತು. ಒಂದೊಂದು ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ಈ ಕಡೆ ಏನು ಒಂದೇ ಕಬೋರ್ಡ್ ಐತಲ್ಲ ಅಲ್ಲೆಲ್ಲ ಫುಲ್ ಎಲ್ಲ ನಾನು ದಿನಸಿ ಐಟಮ್ಸೇ ಇಟ್ಕೊಂಡಿದ್ದೇನೆ ನೋಡಿರಿ. ಮೇಲ್ಗಡೆ ಡಬ್ಬೆ ಒಳಗೆಲ್ಲ ಹಾಕಿ ಈ ರೀತಿ ಜೋಡಿಸ್ಕೊಂಡು ಇವಾಗ ಸ್ವಲ್ಪ ನೀಟಾಗಿ ಚಂದ ಕಾಣ್ಸಕೈತು. ಇನ್ನು ಕೆಳಗಡೆನೂ ಅಷ್ಟೇ, ಅದು ಒಂದೇನು ಗ್ರೀನ್ ಕಲರ್ ಬ್ಯಾಸ್ಕೆಟ್ ಇತ್ತಲ್ಲ ಆ ಬ್ಯಾಸ್ಕೆಟ್ನೂ ಅಷ್ಟೇ ಕೆಳಗೆ ಇಟ್ಕೊಂಡು, ಮತ್ತು ಈ ಕಡೆ ಸೈಡೆಲ್ಲ ಖಾಲಿ ಡಬ್ಬಗಳು ಮುಂಚೆ ಈ ಬ್ಯಾಸ್ಕೆಟ್ ಒಳಗೆ ಇಟ್ಟಿದ್ನಿ ಅವನ್ನೆಲ್ಲನೂ ಪಕ್ಕದಲ್ಲಿ ಜೋಡಿಸಿಟ್ಕೊಂಡು. ಇದೆಲ್ಲ ದಿನಸಿ ಐಟಮ್ಸ್ ನೋಡ್ರಿ, ಫುಲ್ ಈ ಕಬೋರ್ಡೆಲ್ಲ ಆಯಿತು. ಇನ್ನು ಆ ಕಡೆ ಇನ್ನೊಂದು ಮಧ್ಯದಲ್ಲಿ ಐತಲ್ಲ ಕಬೋರ್ಡ, ಅದರೊಳಗೆಲ್ಲ ಬರೀ ಪಾತ್ರೆ ಇಟ್ಟರು ನಾನು. ಇನ್ನೊಂದು ದೊಡ್ಡ ಕಬೋರ್ಡಲ್ಲಿ ಈ ರೀತಿ ಹಿಟ್ಟು, ಆಮೇಲೆ ಅಕ್ಕಿ, ರವೆ ಇಂಥವೆಲ್ಲ ಡಬ್ಬಿಗೆ ಹಾಕಿಟ್ಕೊಂಡಿರ್ತೀನಿ. ಅದನ್ನು ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಎಲ್ಲನೂ ಡಬ್ಬಿ ಒಳಗೆ ಹಿಟ್ಟದೆಲ್ಲ ಖಾಲಿಯಾಗಿತ್ತು. ನಮ್ಮ ಅತ್ತೆ ಊರಿಂದ ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಕೊಟ್ಟು ಕಳಿಸಿದ್ರು, ಎರಡು ಡಬ್ಬಿ ಒಳಗೆ ಇಟ್ಟಿದ್ದೆ ನಾನು. ಹಾಗಾಗಿ ಅದನ್ನೆಲ್ಲ ತೆಗೆದು ಒಂದು ಡಬ್ಬಿಗೆ ಹಾಕೊಂಡು ಅಲ್ಲೇನು ಪೇಪರೆಲ್ಲ ಹಾಕಿರ್ತಾನಲ್ಲ ಅದನ್ನು ಎಲ್ಲ ಸ್ವಲ್ಪ ಇವತ್ತು ಎಕ್ಸ್ಚೇಂಜ್ ಮಾಡಬೇಕಿತ್ತು. ಪೇಪರ್ನು ಎಲ್ಲ ತೆಗೆದು ಅಲ್ಲಿ ಸ್ವಲ್ಪ ಒಂದೆರಡು ಜಿರಳೆ ಎಲ್ಲ ಬಂದುಬಿಟ್ಟಿದ್ದು, ಅವಕ್ಕೂ ಎಲ್ಲ ಸ್ಪ್ರೇ ಹೊಡೆದು ಕ್ಲೀನ್ ಮಾಡಿ ಇವತ್ತೆಲ್ಲನೂ ಇಟ್ಕೊಂಡ್ಬಿಟ್ರೆ ಅಡುಗೆ ಮನೆ ಕಬೋರ್ಡೆಲ್ಲ ಕ್ಲೀನ್ ಆಗ್ತದಂತೇಳಿ. ಮಧ್ಯಾಹ್ನದ ಮ್ಯಾಲೆ ನೋಡ್ರಿ ಇದು ಊಟ ಎಲ್ಲ ಮುಗಿಸಿ ನಾನು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಆ ಕಡೆ ಕಬೋರ್ಡೆಲ್ಲನೂ ಒರೆಸ್ಕೊಳಕತ್ತಿದ್ನಿ. ಡಬ್ಬಿಗಳೆಲ್ಲ ಏನು ನಾನು ತೊಳ್ಯಕ್ಕೆ ಹೋಗಲಿಲ್ಲ, ಯಾಕಂತಂದ್ರೆ ಅದೆಲ್ಲ ಖಾಲಿ ಆದಾಗ ತೊಳೆದು ಬಿಟ್ಟಿರ್ತೀನಿ. ಆದ್ರೆ ಇವತ್ತೆಲ್ಲ ಏನು ತೊಳೆದಿರಲಿಲ್ಲ, ಹಂಗೆ ನಾನು ಹಾಕ್ಕೊಳಕತ್ತಿದ್ನಿ. ಮತ್ತು ನೆಕ್ಸ್ಟ್ ಟೈಮ್ ಖಾಲಿ ಆದಾಗ ಮತ್ತು ತೊಳೆದ್ರಾಯ್ತು ಅಂಥೇಳಿ. ಗೋಧಿ ಹಿಟ್ಟದು ಎಲ್ಲ ನೋಡ್ರಿ ನಾನು ಡಿಮಾರ್ಟ್ ಒಳಗನ ತೊಗೊಂಡು ಬಂದಿದ್ನಲ್ಲ, ಗೋಧಿ ಹಿಟ್ಟಂತೂ ಖಾಲಿಯಾಗಿತ್ತು, ಇನ್ನೇನು ತರಬೇಕಿತ್ತಿಲ್ಲೇ ಮನೆ ಹತ್ರ. ಆದ್ರೆ ನಾನು ಅಲ್ಲೇನೋ ಸ್ವಲ್ಪ ಜಾಸ್ತಿ ತೊಗೊಂಡು ಬನ್ನಿ.
ಎಲ್ಲನೂ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ರವೆ ಅದು ಎಲ್ಲ ಜಾಸ್ತಿ ತೊಗೊಂಬಂದೀನಿ. ಅವನ್ನೆಲ್ಲನೂ ಅಷ್ಟೇ ಮೇಲ್ಗಡೆ ಒಂದಷ್ಟು ಡಬ್ಬಿ ಎತ್ತಿಟ್ಬಿಟ್ಟಿದ್ದು ನಾನು. ಇಲ್ಲಿ ಕೆಳಗಡೆ ಸುಮ್ಮ ಇಟ್ಕೊಂಡೇನಲ್ಲ ಅವನ್ನೆಲ್ಲ ಜಾಗ ಜಾಸ್ತಿ ಹಿಡಿತೈತೆ ಅಂತೇಳಿ ಅವನ್ನೆಲ್ಲನೂ ಇವತ್ತು ಮೇಲ್ಗಡೆವೆಲ್ಲ ಕೆಳಗೆ ತೆಕ್ಕೊಂಡು ಅವಕ್ಕುರಾಗೆಲ್ಲ ಸಣ್ಣ ರವೆ, ಆಮೇಲೆ ಬನ್ಸಿ ರವೆ ಇದೆಲ್ಲ ಅವಲಕ್ಕಿ ಜಾಸ್ತಿ ತೊಗೊಂಡು ಬಂದಿದ್ನಲ್ಲ ಅವನ್ನೆಲ್ಲನೂ ಅಷ್ಟೇ ಆ ಡಬ್ಬಿ ಒಳಗೆ ಹಾಕಿ ಫಿಲ್ ಮಾಡೀನಿ. ಇವಾಗ ಅದು ಕಬೋರ್ಡಲ್ಲಿ ಎಲ್ಲನೂ ಕಸ ಗುಡಿಸಿ ಸ್ವಲ್ಪ ಸ್ಪ್ರೇ ಎಲ್ಲ ಹೊಡೆದು ಎಲ್ಲ ಡಬ್ಬಿಗಳನ್ನೆಲ್ಲ ಜೋಡಿಸ್ಬೇಕು. ಮ್ಯಾಲೆ ಗ್ಯಾಸ್ ಕಟ್ಟಿ ಅಂತೂ ನೋಡೋಕ್ಕಾಗತ್ತಿರಲಿಲ್ಲ, ಅಷ್ಟೊಂದು ಹೊಲಸಾಗಿತ್ತು. ಅದನ್ನ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಈ ಡಬ್ಬಿನೂ ಅಷ್ಟೇ ನಾನು ಒಂದು ಸರಿ ಒಂದು ಥರ ಇಟ್ನಿ, ಅದು ಮತ್ತೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಮತ್ತೆ ತೆಗೆದ್ನಿ ಮತ್ತೆ ಇಟ್ನಿ. ಇದೇ ರೀತಿ ನೋಡಿರಿ ಒಂದು 3-4 ಸರಿ ತೆಗೆಯೋದು ಹಿಡಿಯೋದು ಮಾಡೀನಿ. ಎಲ್ಲ ನೀಟಾಗಿ ಸೆಟ್ಟಾಗಿ ಚಂದ ಕಾಣೋವರೆಗೂ ಅಷ್ಟೇ ತೆಗಿಯೋದು ಇಡೋದು ಮಾಡತ್ತಿರ್ತೇನೆ ನಾನು. ನೋಡಿರಿ ಇವಾಗ ಫೈನಲಿ ಈ ರೀತಿ ಎಲ್ಲ ಜೋಡಿಸ್ಕೊಂಡು ಅಡುಗೆ ಮನೆ ಇನ್ನು ಮಧ್ಯದಲ್ಲಿ ಏನು ಪಾತ್ರೆ ಇಡೋದು ಕಬೋರ್ಡ್ ಐತಲ್ಲ ಅದೊಂದು ಒರೆಸ್ಕೋಬೇಕಿತ್ತಷ್ಟೆ. ಈ ಕಡೆ ಕಬೋರ್ಡನ್ನು ಎಲ್ಲ ಕ್ಲೀನ್ ಆಯಿತು. ಸಂಜೆ ಮುಂದೆ ಸಾನ್ವಿಗೆ ನೋಡಿರಿ ಸ್ನಿಗ್ಧ ಇದು ತಂದು ಕೊಟ್ಟಿದ್ಲು, ಏನದು ಒಂದು ಬ್ರೆಡ್ ಪಿಜ್ಜಾ ಬರ್ತೈತಲ್ಲ ಅದೊಂದು, ಆಮೇಲೆ ಒಂದು ಸಣ್ಣದ ಪಿಜ್ಜಾ ತಂದು ಕೊಟ್ಟಿದ್ಲು. ಕರೆ ಆಕಿ ಏನು ತಿನ್ನಲಿಲ್ಲ, ನನಗೆ ತಿನ್ನಕ್ಕೆ ಕೊಟ್ಲು. ನಾನು ತಿನ್ನೋದನ್ನ ಒಂದು ಸ್ವಲ್ಪ ತಿಂದ ಕೊಟ್ಟು ಆಕಿ ಆಟ ಆಡೋಕೆ ಹೋಗ್ಬಿಟ್ಲು. ರಾತ್ರಿಗೆ ನೋಡಿರಿ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಎಷ್ಟೊಂದಿದ್ದು ಪಾತ್ರೆ ಅವನ್ನೆಲ್ಲನೂ ತೊಳೆದು ಇವಾಗೆಲ್ಲ ಈ ರೀತಿ ಜೋಡಿಸಿದ್ದೀನಿ. ಮುಂಚೆ ಇಲ್ಲಿ ಸ್ಟ್ಯಾಂಡೆಲ್ಲ ಏನು ಇಟ್ಟಿರಲಿಲ್ಲ, ಇವಾಗೆಲ್ಲ ನೋಡಿರಿ ತೆಕ್ಕೊಂಡು ಈ ರೀತಿ ಇಟ್ಟೇನಿ. ಕಂಪ್ಲೀಟಾಗಿ ಅಡುಗೆ ಮನೆ ಇವತ್ತಂತೂ ಕ್ಲೀನ್ ಆಯಿತು. ರಾತ್ರಿ ಅಡುಗೆ ಅಂತೂ ಏನು ಮಾಡಲಿಲ್ಲ ನಾನು. ಮಧ್ಯಾಹ್ನ ಏನು ಅನ್ನ ಮತ್ತು ಮಜ್ಜಿಗೆ ಹುಳಿ ಮಾಡಿದ್ನಲ್ಲ ಅದನ್ನು ನಾವು ಊಟ ಮಾಡ್ಕೊಂಡಿವಿ. ರಾತ್ರಿ ನಮ್ಮ ಮನೆಯವ್ರು ಅದು ತಿಂದರು, ಮತ್ತು ನನಗೆ ಅವ್ರು ಪಿಜ್ಜಾ ಕೊಟ್ಟು ಹೋಗಿದ್ರಲ್ಲ ನಾನು ಅದನ್ನ ತಿನ್ಕೊಂಬಿಟ್ನಿ. ನನಗಂತೂ ಕೆಲಸ ಮಾಡಿ ಸುಸ್ತಾಗಿ ಊಟನೂ ಬೇಡ ಏನು ಬೇಡ ಸುಮ್ಮನೆ ಮಲಗ್ಯಾರ ಸಾಕಂತ ಅನ್ಸಾಕತ್ತಿತ್ತು. ರಾತ್ರಿ ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕಾದ್ರೆ ಒಂದು 9:30 ಆಗಿತ್ತು ನೋಡಿರಿ. ಈ ಕಡೆ ಏನು ಸೆರಾಮಿಕ್ ಡಬ್ಬಿಗಳು ಅದಾವಲ್ಲ ಅವನ್ನೆಲ್ಲನೂ ಅಷ್ಟೇ ನಾನು ನೀಟಾಗಿ ಒರೆಸಿ ಎಲ್ಲನೂ ಜೋಡಿಸ್ಕೊಂಡಿದ್ನಿ. ಆದ್ರೆ ಅವನ್ನೆಲ್ಲ ಒರೆಸುವಾಗ ನಾನು ಅಷ್ಟೊಂದೇನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲನೂ ಒರೆಸಿ ಒರೆಸಿ ಇಟ್ಕೊಂಡ್ಬಿಟ್ಟಿದ್ನಿ. ಬೇಗ ಇವತ್ತು ಎಲ್ಲನೂ ಕೆಲಸ ಮುಗಿಸಿರ ಸಾಕಂತ ಅನ್ಸಾಕತ್ತಿತ್ತು. ಹಾಗಾಗಿ ಪಟ ಪಟ ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಈ ಕಡೆ ಮಧ್ಯದ ಕಬೋರ್ಡು ಅಷ್ಟೇ ಪಾತ್ರೆ ಇಡೋದು, ಅದನ್ನು ಎಲ್ಲನೂ ಬಾಂಡೆ ಎಲ್ಲ ತೆಗೆದು ಕಬೋರ್ಡೆಲ್ಲ ಒರೆಸಿ ಅಲ್ಲೂ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿರಿ ಅಡುಗೆ ಮನೆ ಅಂತೂ ಕ್ಲೀನ್ ಆಯಿತು. ಮೇಲ್ಗಡೆದ ಸ್ವಲ್ಪ ಸ್ವಲ್ಪ ಎಷ್ಟು ನೆಲಕ್ತತಲ್ಲ ನನಗೆ ಅಷ್ಟಷ್ಟೆಲ್ಲ ಧೂಳು ಹೊಡ್ಕೊಂಡಿದ್ನಷ್ಟೆ. ಯುಗಾದಿ ಹಬ್ಬಕ್ಕೆ ಮನೆ ಅಂತೂ ನಾನು ಕ್ಲೀನ್ ಮಾಡ್ಕೊಂಡು ಇನ್ನು ನಾಳೆ ಸ್ವಲ್ಪ ಕಿಟಕಿ ಎಲ್ಲ ಒರೆಸ್ಕೊಳ್ಳೋದಷ್ಟು ಮಾಡ್ಕೋಬೇಕು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ಬೆಳಗ್ಗೆ ಚಹಾ ಮಾಡಾಕತ್ತಿದ್ನಿ. ಹಿಂದಿನ ದಿವಸ ವ್ಲಾಗ್ ನನಗೆ ಎಂಡ್ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಮಾರನೇ ದಿವಸನೂ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡೀನಿ. ಬೆಳಗ್ಗೆ ಎದ್ದು ಚಹಾ ಮಾಡ್ಕೊಂಡಿದ್ನಿ. ರಾತ್ರಿ ಏನೋ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ಬೆಳಗ್ಗೆ ಏನೂ ಅಡುಗೆ ಮನೆಯೊಳಗೆ ಕೆಲಸ ಇರಲಿಲ್ಲ. ನಾನು ನಿಧಾನಕ್ಕೆ ಎದ್ದು ಚಹಾ ಮಾಡ್ಕೊಳಕತ್ತೀನಿ. ಫಸ್ಟ ಚಹಾ ಮಾಡಿಕೊಂಡು ಇವಾಗ ಚಹಾ ಕುಡಿಯತ್ತೀನಿ ನೋಡಿರಿ. ಇವತ್ತು ನಾಷ್ಟಕ್ಕೆ ನಾನು ಸಾಬುದಾನಿ ಮಾಡ್ಬೇಕಂತೇಳಿ ರಾತ್ರಿ ನಾನು ಸಾಬುದಾನಿ ಎಲ್ಲ ನೆನೆಸಿಟ್ಟಿದ್ನಿ, ಬೆಳಗ್ಗೆ ಸೋರಕ್ಕೆ ಹಾಕಿದ್ನಿ. ಇವಾಗ ಸಾಬುದಾನಿ ಮಾಡೋಕ್ಕೆ ಶೇಂಗಾ ಕಾಳನ್ನ ಹುರ್ಕೊಳಕತ್ತೀನಿ. ಶೇಂಗಾ ಪುಡಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕಾಗಿ ಶೇಂಗಾ ಹುರ್ಕೊಂಡ್ರಾತಂತೇಳಿ ತವೆ ಇಟ್ಕೊಂಡೇನಿ ನೋಡಿರಿ. ಅದ್ರಾಗ ಶೇಂಗಾ ಕಾಳು ಹಾಕಿ ಸ್ವಲ್ಪ ಫ್ರೈ ಮಾಡಿ ಇದನ್ನು ತರ್ತರಿಯಾಗಿ ರುಬ್ಬಿಟ್ಕೋತೀನಿ. ಪಲ್ಯಕ್ಕಾದ್ರೆ ಫುಲ್ ನೈಸಾಗ ನಾನು ರುಬ್ಬಿಟ್ಟಿರ್ತೀನಿ. ಆದ್ರೆ ಸಾಬುದಾನಿಗೆ ಫುಲ್ ನೈಸಾಗ ರುಬ್ಬಿರೋ ಚಲೋ ಆಗೋದಿಲ್ಲ, ಅದು ಸ್ವಲ್ಪ ತರ್ತರಿಯಾಗಿರಬೇಕು ಶೇಂಗಾ ಪುಡಿ. ಅದಕ್ಕಾಗಿ ಒಂದು ಸ್ವಲ್ಪ ಶೇಂಗಾ ಪುಡಿನ ನಾನು ಹುರ್ಕೊಂಡ್ರಾತಂತೇಳಿ ಶೇಂಗಾನ ಇವಾಗ ಫ್ರೈ ಮಾಡ್ಕೊಳಕತ್ತೀನಿ. ಸಾಬುದಾನಿ ಇಲ್ಲಿ ನಮ್ಮ ಮನೆ ಹತ್ರ ಅಷ್ಟೊಂದು ಚಲೋ ಸಿಗೋದಿಲ್ಲ, ಅಲ್ಲಿ ಡಿಮಾರ್ಟ್ದೊಳಗಾದ್ರೆ ಭಾಳ ಚಲೋ ಸಿಗ್ತಾವೆ. ನಾನು ತೋರಿಸಿದ್ದೇನೆ ಹಿಂದಿನ ವ್ಲಾಗಲ್ಲಿ, ಶಾಪಿಂಗ್ ವ್ಲಾಗಲ್ಲಿ. 2 kg ಸಾಬುದಾನಿ ತೊಗೊಂಡು ಬಂದಿದ್ದು ನಾನು. ಅದರೊಳಗೆ ಒಂದು ಪ್ಯಾಕೆಟ್ ನಾನು ನೆನೆಸಿ ರಾತ್ರಿ ನಾನು ನೆನೆಸಿದ್ದು ನೋಡಿರಿ. ಇನ್ನು ಬೆಳಗ್ಗೆ ನಾಷ್ಟ ಏನು ಮಾಡೋದು ಅದೊಂದು ಟೆನ್ಷನ್ ಆಕತ್ತಂತೇಳಿ ನಾನು ಸಾಬುದಾನಿ ಎಲ್ಲನೂ ನೆನೆಸೇ ಮಲ್ಕೊಂಡಿದ್ನಿ. ಬೆಳಗ್ಗೆ ಎದ್ದ ತಕ್ಷಣ ಸೋರಕ್ಕೆ ಹಾಕಿದ್ನಿ. ಇವಾಗ ಎಲ್ಲನೂ ಫ್ರೈ ಮಾಡ್ಕೊಳತ್ತೀನಿ ಶೇಂಗಾನ. ಇನ್ನು ಅದೇನು ಭಾಳ ತಗೋದಿಲ್ಲ, ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕೋದು. ಮಧ್ಯಾಹ್ನಕ್ಕೆ ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿಬಿಡ್ತೀನಿ, ಇಲ್ಲಾಂದ್ರೆ ಮೊಸರನ್ನ ಮಾಡಿಬಿಡ್ತೀನಿ. ಮಧ್ಯಾಹ್ನಕ್ಕೆ ಬಿಸಿಲು ಇರೋದ್ರಿಂದ ಜಾಸ್ತಿ ಅಡುಗೆ ಏನು ಮಾಡೋಕೆ ಹೋಗೋದಿಲ್ಲ ನಾನು. ರಾತ್ರಿ ಏನೋ ಚಪಾತಿಯಾರ ರೊಟ್ಟಿಯಾರ ಮಾಡಿಬಿಟ್ಟಿರ್ತೀನಿ. ಮಧ್ಯಾಹ್ನಕ್ಕಂತೂ ನೋಡಿರಿ ನನಗೆ ಅಷ್ಟೊಂದು ಕೆಲಸ ಏನಿರೋದಿಲ್ಲ. ಇವತ್ತು ಸ್ವಲ್ಪ ಕಿಟಕಿ ಎಲ್ಲ ಒರೆಸಿ ಮತ್ತು ಬಾತ್ರೂಮ್ ಎಲ್ಲ ತೊಳಿಬೇಕಂತ ಅಂದ್ಕೊಂಡಿದ್ನಿ. ಅಷ್ಟು ಮಾಡೀನಿ ಅಂದ್ರೆ ಮುಗೀತು, ಇನ್ನೇನು ಮನೆ ಕ್ಲೀನಿಂಗ್ ಏನು ಅಷ್ಟೊಂದೇನು ಕೆಲಸ ಇಲ್ಲಿನ. ಒಂದು ದಿವಸ ಬೆಡ್ಶೀಟು ಪಿಲ್ಲೋ ಕವರು ಎಲ್ಲನೂ ವಾಶ್ಗೆ ಹಾಕಬೇಕು. ಮತ್ತು ಕಾಲು ಒರೆಸೋ ಮ್ಯಾಟೆಲ್ಲ ಆಲ್ರೆಡಿ ನಾನು ಒಗೆದ ಇಟ್ಟಿದ್ನಿ. ದೇವ್ರ ಮನೆಯನ್ನು ಹಬ್ಬದ ಹಿಂದಿನ ದಿವಸ ತೊಳೆದ್ರೆ ಆತಂತೇಳಿ ದೇವ್ರ ಮನೆ ಒಂದು ಪೆಂಡಿಂಗ್ ಇಟ್ಕೊಂಡಿದ್ನಿ ಅಷ್ಟೆ. ನೋಡಿರಿ ಇವಾಗ ಎಲ್ಲನೂ ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ. ಪ್ರತಿ ವರ್ಷವೂ ಅಷ್ಟೇ ಯುಗಾದಿ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನಂತೂ ಮನೆ ಕ್ಲೀನ್ ಮಾಡೇ ಬಿಟ್ಟಿರ್ತೀನಿ. ಯುಗಾದಿ ಹಬ್ಬಕ್ಕೆ ಅಷ್ಟೊಂದೇನು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತೀನಿ. ಆದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಕಂಪ್ಲೀಟಾಗಿ ಮನೆ ಮೇಲ್ಗಡೆ ಇಟ್ಟಿರೋ ಐಟಮ್ಸ್ ಎಲ್ಲನೂ ತೆಗೆದು ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವಾಗೆಲ್ಲ ಏನು ತೆಗಿಯೋಕೆ ಹೋಗೋದಿಲ್ಲ, ಬರೀ ಎಷ್ಟಾಕತ್ತಲ್ಲ ಅಷ್ಟಷ್ಟು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಮತ್ತು ಇನ್ನು ಸಾನ್ವಿ ಬರ್ಡೇಗೆ ಬೇರೆ ಎಲ್ಲರೂ ಊರಿಂದ ಬರ್ತಾರೋ, ಅದಕ್ಕಾಗಿ ಇವಾಗಿಂದನೇ ನಾನು ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಇನ್ನು ಫ್ರಿಜ್ ಒಂದು ಒರೆಸ್ಕೋಬೇಕು, ಅದು ಯಾವಾಗ ಒರೆಸ್ತೇನೋ ಗೊತ್ತಿಲ್ಲ. ಅದೊಂದು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಮುಗೀತು. ಫ್ರಿಜ್ ಒರ್ಸಕ್ಕಂದ್ರೆ ನನಗೆ ಇಷ್ಟ ಆಗೋದಿಲ್ಲ ನೋಡಿರಿ, ಅದೇನೋ ಗೊತ್ತಿಲ್ಲ. ಫ್ರಿಜ್ ಒರೆಸೋದಂದ್ರೆ ಒಂಥರ ದೊಡ್ಡ ಕೆಲಸ ಅಂತ ಅನಿಸ್ತತಿ. ಅದನ್ನು ಒಂದು ದಿವಸ ಮಧ್ಯದಲ್ಲಿ ಟೈಮ್ ಮಾಡಿಕೊಂಡು ಫ್ರಿಜ್ಜನ್ನು ಒರೆಸಿ ಇಟ್ಕೋಬೇಕು. ಇವಾಗ ಸಾಬುದಾನಿ ಮಾಡಕತ್ತೀನಿ ನೋಡಿರಿ.
ಹರವಿ ಐತಲ್ಲ, ನೀರಿನ ಹರವಿ, ನಾನು ಅದನ್ನು ತೊಗೊಂಡು ಬಂದಾಗ ನಾನು ನೋಡ್ರಿ ನೀಟಾಗಿ ವಿಡಿಯೋದಲ್ಲಿ ತೋರಿಸೇ ಇಲ್ಲ. ಮುಂಚೆ ಒಂದು ಹರವಿ ತೊಗೊಂಡು ಬಂದಿದ್ನಿ, ಸಾನ್ವಿದ ಆ್ಯನ್ಯುವಲ್ ಡೇ ಇತ್ತಲ್ಲ ಅವತ್ತು ಬರೋ ದಿವಸನ ನಾನು ತೊಗೊಂಡು ಬಂದಿದ್ನಿ. ಅದು ಒಂದು ಸಣ್ಣ ತೂತಾಗಿತ್ತು. ನಾನು ಅದು ತೂತಾಗೈತಲ್ಲ ಬೇರೆ ತಂದ್ರಾತಂತೇಳಿ ಅದನ್ನು ವಾಪಸ್ ಕೊಡಕ್ಕೆ ಹೋಗಿದ್ನಿ. ಕೊಟ್ಟ ಬರುವಾಗ ನೋಡ್ರಿ ನಾನು ಚಲೋದ ನೋಡಿ ತಂದಿರಲಿಲ್ಲ, ಹಂಗೆ ನಾನು ತೊಗೊಂಡು ಬಂದುಬಿಟ್ಟಿದ್ನಿ. ಕತ್ಲಾಗಿತ್ತು ಅವತ್ತು ನಾ ಹೋದಾಗ. ಅದನ್ನು ಕೊಟ್ಟು ಇದನ್ನು ತೊಗೊಂಡು ಬನ್ನಿ. ಇದು ನೋಡ್ರೆ ಸಿಕ್ಕಾಪಟ್ಟೆ ಒಡೆದು ಬಿಟ್ಟಿತ್ತು, ಕೆಳಗಡೆ ಎಲ್ಲ ಸೀಳಿತ್ತು, ಜಾಸ್ತಿ ಸೋರಕತ್ತಿತ್ತು. ನಮ್ಮ ಮನೆಯವ್ರು ಇನ್ನೇನು ವಾಪಸ್ಸೆಲ್ಲ ಕೊಡೋದು ಬೇಡ, ಎಮ್ ಸಿಲ್ ತಂದು ಕೊಡ್ತೇನೆ, ಹಚ್ಚಿ ಅದ್ರೊಳಗನ ನೀರು ತುಂಬಿಸು, ಬಂದಷ್ಟು ದಿನ ಬರಲಿ ಅಂತಂದರು. ನನಗಂತೂ ಒಂದು 2-3 ದಿವಸ ನೋಡ್ರಿ ಫುಲ್ ಬೇಜಾರಾಯಿತು. ಚೆನ್ನಾಗಿರೋ ಮಡ್ಕೆ ಕೊಟ್ಟು ಇಂಥದ್ದು ಒಡೆದಿದ್ದು ತೊಗೊಂಡು ಬನ್ನಿಲ್ಲ ಅಂತೇಳಿ. ಮತ್ತು ಎಮ್ ಸಿಲೆಲ್ಲ ತಂದು ಕೊಟ್ಟರು ನಮ್ಮ ಮನೆಯವ್ರು, ಹಚ್ಚಿ ಕೊಟ್ಟರು ಅದಕ್ಕೆ. ಆವಾಗ ಅದು ಸ್ವಲ್ಪ ಸೋರೋದ ಕಡಿಮೆ ಆಯಿತು. ಅದ್ರೊಳಗನ ನೀರು ಹಾಕಿ ಇವಾಗ ತುಂಬಿಸಿಟ್ಕೊಂಡು ನೀರು ಕುಡಿಯತ್ತೀವಿ ನಾವು. ಅದಕ್ಕೆ ಒಂದು 350 ರೂಪಾಯಿ ಕೊಟ್ಟೆ ನೋಡ್ರಿ ನಾನು. ಸ್ಟ್ಯಾಂಡು ಮತ್ತು ಮಡಿಕೆ ಎರಡು ಸೇರಿ 350 ರೂಪಾಯಿ. ಆದ್ರೆ ಅದು ಒಡೆದಿತ್ತಲ್ಲ, ನನಗಂತೂ ಭಾಳ ಬೇಜಾರಾಯಿತು. ರೊಕ್ಕ ಕೊಟ್ಟು ಒಡೆದಿದ್ದು ಚಲೋ ಮಡಿಕೆ ಕೊಟ್ಟು ಒಡೆದಿದ್ದು ತೊಗೊಂಡು ಬಂದೇನಲ್ಲ ಅಂತೇಳಿ.
ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು ನೋಡ್ರಿ. ಇನ್ನು ಬಾತ್ರೂಮ್ ಅಷ್ಟು ತೊಳೆದು ಸ್ನಾನ ಮಾಡಬೇಕು. ನಿನ್ನೆ ವಿಡಿಯೋನ ನನಗೆ ಎಂಡ್ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಆ ವಿಡಿಯೋನ ನಾನು ಇವಾಗ ಎಂಡ್ ಮಾಡಕತ್ತೀನಿ. ಆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.